ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ಶನಿವಾರದಂದು ಗುಡೇಕೋಟೆಯ ಒನಕೆ ಓಬವ್ವನ ತವರೂರು ಗುಡೇಕೋಟೆಯ ಉತ್ಸವಕ್ಕೆ ಆಗಮಿಸಿದಂತಹ ವಿಜಯನಗರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ಎಸ್ ದಿವಾಕರ್ ಹಾಗೂ ಮಾನ್ಯ ಶಾಸಕರು ಎನ್ಟಿ ಶ್ರೀನಿವಾಸ್ರವರು ಜ್ಯೋತಿ ಬೆಳಗುವ ಮೂಲಕ ಹಾಗೂ ಗುಡೇಕೋಟೆ ಮುಂಬರುವ ದಿನಗಳಲ್ಲಿ ಅಭಿವೃದ್ಧಿಯಾಗಲಿ ಎಂದು ಕೊಂಬಗಳಿಗೆ ಧಾನ್ಯಗಳನ್ನು ಸುರಿಯುವುದರ ಮೂಲಕ ಉದ್ಘಾಟನೆ ಮಾಡಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಅವರು, ಈ ಉತ್ಸವವು ಸಂವಿಧಾನದ ಪ್ರಕಾರ ಜಾತಿ ಭೇದವೆನ್ನದೆ ಈ ಉತ್ಸವದಲ್ಲಿ ಎಲ್ಲರೂ ಭಾಗವಹಿಸಿ ತುಂಬಾ ಸಂತೋಷದಿಂದ ಕುಣಿದು ಕುಪ್ಪಳಿಸಿ ಸಾವಿರಾರು ಜನರು ಮಾನ್ಯ ಶಾಸಕರು ಎನ್ಟಿ ಶ್ರೀನಿವಾಸ್ ಇಷ್ಟೊಂದು ಜನರ ಮನ ಸಂತೋಷದಿಂದ ತಾವುಗಳು ಈ ಕಾರ್ಯಕ್ರಮವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಿದಿರಿ ಎಂದು ತಿಳಿಸಿದರು.
ಹಾರೈಸುತ್ತಿದ್ದಾರೆ.
ಮಂಜೂರು ಮಾಡಿಸಿ ಈಗ ಒಂದು ಉತ್ಸವ ಬಹಳ ಉದ್ಭವವಾಗಿ ಆಗ್ಬೇಕು ಅನ್ನೋ ಉದ್ದೇಶದಲ್ಲಿ ಸಾಕಷ್ಟು ಪ್ರಯತ್ನವನ್ನ ಪಟ್ಟಿದ್ದಾರೆ. ಯಾಕೆ ಈ ರೀತಿ ಉತ್ಸವಗಳು ಬೇಕಾಗುತ್ತೆ ಅಂತ ಹೇಳಿದ್ರೆ, ಹಳ್ಳಿಯ ದೇಶಿ ಕಲೆಗಳು ಇನ್ನೂ ಸಾಕಷ್ಟು ನಮ್ಮ ಜನಪ್ರಿಯವಾಗಿದೆ. ತಾವು ತಿಳಿದಿರೋ ಹಾಗೆ ನಾವು ಮೊನ್ನೆ ಹಂಪಿ ಉತ್ಸವ ಮಾಡಿದಾಗ ಎಷ್ಟು ಜನ ಸಮೂಹ ಸೇರಿತ್ತು ಅಂದ್ರೆ ಅದು ಇನ್ನೂ ದೇಶೀಯ ಕಲೆಗೆ ಎಷ್ಟು ಜನ ಪ್ರಾಶಸ್ತ್ಯ ಕೊಡ್ತಾರೆ ಅಂತ. ನನಗೆ ಇವತ್ತು ನೋಡಿದಾಗ ಮತ್ತೊಂದು ಮರಿ ಹಂಪಿ ಉತ್ಸವ ನೋಡಿದಂತ ಭಾವನೆ ಆಯಿತು. ಅದಕ್ಕೆ ನಮ್ಮ ಶಾಸಕರಿಗೆ ತಮ್ಮೆಲ್ಲರ ಪರವಾಗಿ ನಾನು ಗೌರವವನ್ನು ಸಲ್ಲಿಸ್ತೇನೆ. ಒಂದು ಯಾವುದೇ ಸಭೆಗೆ ಅನೇಕ ಜನಗಳು ಅದರಲ್ಲಿ ಭಾಗವಾಗಿ ಅದನ್ನ ಉತ್ಸವವಾಗಿ ಆಚರಿಸ್ತಾರೆ ಅಂದ್ರೆ ಆ ಭಾಗದ ಲೀಡರ್, ಆ ಭಾಗದ ಶಾಸಕರ ಅವರ ನಡುವೆ ಇರ್ತಕ್ಕಂಥ ಪ್ರೀತಿ ವಿಶ್ವಾಸ ಕಾರಣ ಆಗ್ತದೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನ್ಸುತ್ತೆ. ಯಾವಾಗ್ಲೂ ಮನುಷ್ಯ ಒಂದು ಗುಂಗಲ್ಲಿರ್ಬೇಕಾಗತ್ತೆ. ಗುಂಗು ಅಂತೀರಾ, ಗುಂಗು ಗುಂಗು ಅಂತೀರಾ, ನಸೆ ಅಂತೀರಾ ನೀವು? ಗುಂಗು, ಈ ಗುಂಗಲ್ಲ. ಯಾವಾಗಲೂ ಒಂದು ಗುಂಗು ಇರ್ಬೇಕು. ಹೆಂಗಿರ್ಬೇಕು ಗುಂಗು ಮನುಷ್ಯಗೆ? ಇದೇ ಗುಡೇಕೋಟೆಗೆ ಒಬ್ಬ ರೈತ ಒಳ್ಳೆ ಎತ್ತುಗಳನ್ನು ಸಾಕಿರ್ತಾನೆ. ಒಳ್ಳೆ ಎತ್ತುಗಳು ಬಹಳ ಚೆನ್ನಾಗಿರುತ್ತೆ. ಆ ಎತ್ತುಗಳನ್ನ ಎಲ್ಲ ಪ್ರದರ್ಶನಗಳಲ್ಲಿ ಪ್ರದರ್ಶನ ಮಾಡಿ ಪ್ರಶಸ್ತಿ ಪಡೆದಿರ್ತಾನೆ. ಅವನ್ ಬೆಳಗ್ಗೆ ಎದ್ದ ತಕ್ಷಣ ಎತ್ತುಗಳು ಸ್ನಾನ ಮಾಡಿಸೋದು. ಆದ್ರೆ ಅವನು ಒಂದ್ಸಲ ಕರ್ಕೊಂಡು ಹೋಗ್ಬೇಕಾದ್ರೆ, ಇವತ್ತು ಶನಿವಾರ ಇದೆ, ಇವತ್ತು ಕೂಡ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಎತ್ತನ್ನ ವಾಶ್ ಮಾಡಿ ಎಲ್ಲ ಅದನ್ನ ಪೂಜೆ ಮಾಡಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಾನೆ. ಜನ ಕೇಳ್ತಾರೆ, ಏನಪ್ಪಾ ಹೇಳ್ತಾರೆ, ಏನಪ್ಪಾ ದೇವಸ್ಥಾನಕ್ಕೆ ಹೋಗ್ತಾ ಇದೀಯ ಅಂತ ಹೇಳಿ. ಇಲ್ಲ, ಇವು ಎರಡೇ ಎತ್ತಿರೋದು, ನಾನು ಇವು ಎರಡನೇ ಸಾಕೋದು, ಇವು ಬೆಳಗ್ಗೆ ನಾನು ಸ್ನಾನ ಮಾಡಿಸಲೇ ಅವಕ್ಕೂ ಊಟ ಮಾಡೋದಿಲ್ಲ, ನಾನು ಊಟ ಮಾಡೋದಿಲ್ಲ ಅಂತ.
ಮತ್ತೆ ದೇವಸ್ಥಾನಕ್ಕೆ ಪೂಜಾರಿ ಹೇಳ್ತಾನೆ, ಏನಪ್ಪ ಪೂಜಾರಿ ದೇವಸ್ಥಾನಕ್ಕೆ ಪೂಜೆ ಮಾಡ್ಸಕ್ ಬಂದೆ ಅಂತ. ನನ್ನ ಓಮರ ಎತ್ತು ಇವು ಯಾರಿಗೂ ಆಯೋದಿಲ್ಲ, ಬಹಳ ಒಳ್ಳೆ ಎತ್ತು ಅಂತಾನೆ. ಮತ್ತೆ ಮನೆಗೆ ವಾಪಸ್ ಬರ್ತಾನೆ, ಹೆಂಡತಿ ಹತ್ರ ಬಂದು ನಾನು ಅಂತ ಎತ್ತು ಸಾಕಿದೀನಿ, ನಾ ಏನು ಯಾರು ನಮ್ಗೆ ಕೇಳ್ತಾ ಇಲ್ಲ, ಬರೀ ಏನೇನೋ ಮಾತಾಡ್ತಾ ಇದಾರೆ ಅಂತ ಹೇಳಿ. ನಾನು ಎಷ್ಟು ಕಷ್ಟಪಟ್ಟು ಎತ್ತು ಸಾಕಿದ್ದೀನಿ, ಎತ್ತನ್ನು ಯಾಕೆ ಇವ್ರು ಕೇಳ್ತಾ ಇಲ್ಲ ಅಂತ. ಅದಕ್ಕೆ ಏನು ಹೆಂಡತಿ ಏನ್ ಹೇಳ್ತಾಳೆ, ರೀ ನಾನೇನಾದ್ರೂ ನಿಮ್ಮನ್ನ ಎಂದಾದ್ರೂ ಕೇಳಿದಿನ, ನೀವು 4 ತೊಲೆದರ ಬಂಗಾರ ಸರ ಮಾಡಿಸ್ರಿ, 6 ತೊಲೆದರ ಸಂಗಾರ ಮಾಡಿಸಿ, ನಾನೇನು ಬಂಗಾರ ಏನಾದ್ರು ಕೇಳಿದ್ರೆ ನೀವು ಯಾವ್ದಾರ ಮಾಡಿಸಿ ನಾನು ಹಾಕೊಳ್ತೀನಿ ಅಂತ ಹೇಳ್ತಾನೆ. ಅವನಿಗೆ ನಾನು ಎತ್ತಿಂದ ಹೇಳಿದ್ರೆ ಇವಳು ಬಂಗಾರದ ಬಗ್ಗೆ ಮಾತಾಡ್ತಾಳೆ ಅಂತ ಅವನು ಸುಮ್ಮನೆ ಬರ್ತಾನೆ. ಅವಾಗ ತಾಯಿ ಖುಷಿಯಾಗಿ ಬಿಡ್ತಾಳೆ, ಹೆಂಡತಿ ಹೋಗಿ ತನ್ನ ಮಗಳಿಗೆ ಹೇಳ್ತಾಳೆ, ನೋಡಮ್ಮ ನಾನು ನಿಮ್ಮ ಪಪ್ಪ ಬಂದಿದ್ರು, ನಿಮ್ಮಪ್ಪ ನನಗೆ 4 ತೊಲೆ ಸರ ಮಾಡಿಸ್ತಾರೆ ಅಂತ ಹೇಳಿದ್ದಾರೆ, ನನಗೆ ಬಹಳ ಖುಷಿ ಆಯ್ತು ಅಂತ. ಅದಕ್ಕೆ ಮಗಳು ಏನ್ ಹೇಳ್ತಾಳೆ, ಅವ್ವ ನಾನು ಎಂದಾದ್ರೂ ನಿಮ್ಗೆ ಏನಾದ್ರು ಕೇಳಿದೆ, ನಾನು ಕರ್ರಗಿರ ಗಂಡನರ ಗಂಟಾಕ್ರಿ, ಬೆಳ್ಳಗಿರ ಗಂಡನರ ಕಟ್ಟಾಕ್ರಿ, ನಾನು ಏನ್ ಮಾಡ್ತೀರ, ನೀವು ಯಾರಿಗೆ ಮದುವೆ ಮಾಡಿ ಕೊಡ್ತೀರೋ ಅದು ನಾನು ಮನೆಗೆ ಹೋಗ್ತೀನಿ ಅಂತ. ಅದಾದ್ಮೇಲೆ ಆಕೆ ಖುಷಿಯಾಗಿ ಹೋಗಿ ಮನೆ ಕೆಲಸ ಮಾಡ್ತಾ ಇರ್ತಾಳೆ. ಅವಳಿಗೆ ಹೋಗಿ ಹೇಳ್ತಾಳೆ, ನೋಡಮ್ಮ ನಮ್ಮ ಅಮ್ಮ ಹೇಳಿದ್ದು ನನಗೆ ಮದುವೆ ಮಾಡ್ತಾಳಂತೆ, ನನಗೆ ಬಹಳ ಖುಷಿಯಾಗಿದೆ ಅಂತ. ಅವ್ರ ಮನೆ ಕೆಲಸ ಮಾಡೋಳು ಏನಂತಾಳೆ, ಏ ತಾಯಿ ನಾನು ಎಂದರೆ ನಿಮ್ಗೆ ಏನಾದ್ರು ಹೊಸ ಸೀರೆ ಹಳೆ ಸೀರೆ ಏನಾರ ಕೇಳಿ ನಾನು ನೀವು ಯಾವ್ದಾರ ಸೀರೆ ಕೊಟ್ರೆ ನಾನು ಉಡ್ಕೊಳ್ತೀನಿ ಅಂತ ಹೇಳ್ತಾನೆ. ಹಂಗೆ ರೈತಗೆ ಎತ್ತಿನ ಗುಂಗು, ಅವನ ಹೆಂಡತಿಗೆ ಬಂಗಾರದ ಗುಂಗು, ಮಗಳಿಗೆ ಮದುವೆ ಗುಂಗು, ಕೆಲಸ ಮಾಡೋಳಿಗೆ ಸೀರೆ ಗುಂಗು, ನಿಮಗೆ ಗುಡೇಕೋಟೆ ಉತ್ಸವದ ಗುಂಗು. ಈ ಗುಂಗಿ ಕಾರಣರಾದಂಥವರೆಲ್ಲ ನಮ್ಮ ಶಾಸಕರು. ನಿಮಗೆಲ್ಲ ಗುಂಗು ಹಚ್ಚಿ ಕೈ ಬಿಟ್ಟಿದ್ದಾರೆ ಇವತ್ತು. ಅವ್ರ ಜೊತೆಗೆ ನಿಮ್ದು ಗುಂಗು ತಗೊಂಡು ನಿಮ್ ಜೊತೆಗೆ ಕುಣಿದು ಕುಪ್ಪಳಿಸಿ ಸಂತೋಷವನ್ನ ಅನುಭವಿಸಿ ನಿಮ್ಮಲ್ಲೇ ಒಬ್ಬರು ಆಗಿದ್ದಾರೆ ನಮ್ಮ ಮಾನ್ಯ ಶಾಸಕರು. ಅವರಿಗೆ ಗೌರವ ಸಲ್ಲಿಸಬೇಕು. ಆಮೇಲೆ ಅವರ ಶಾಸಕರು ಒಂದೆರಡು ಗುಣ ಹೇಳ್ತೀನಿ, ಒಂದ್ಸಲ ಹಿಡಿದ್ರೆ ಬಿಡೋದಿಲ್ಲ ಅವರು. ಒಂದು ಯಾವ್ದಾರ ಒಂದು ಕೆಲ್ಸಕ್ಕೆ ಬೆನ್ನತ್ತಿದ್ರೆ ಬಿಡೋದೇ ಇಲ್ಲ. ನಾನು ಇವರು ಗುಡೇಕೋಟೆ ಉತ್ಸವ ದುಡ್ಡು ರಿಲೀಸ್ ಮಾಡಿಸ್ತಾರಲ್ಲ ಸರ್, ಒಂದು ಲೆಟರ್ ಬರೀರಿ ಸಾಕು, ನಾನು ಲೆಟರ್ ಬರದೆ ನನಗೆ ಕಾಪಿ ಹಾಕಿದ್ರು, ಸರ್ ದುಡ್ಡು ರಿಲೀಸ್ ಮಾಡಿದ್ರೆ ಉತ್ಸವ ಮಾಡಲೇಬೇಕು ಅಂತ ಹೇಳಿ. ಪ್ರತಿದಿನ ನನಗೆ ಏನಾದರೂ ಪ್ರತಿ ಕ್ಷಣಕ್ಕೂ ಒಂದು ಶಾಸಕರು ಅಂದ್ರೆ ದಿನ ಒಂದು 8ರಿಂದ 10 ಮೆಸೇಜ್ ಬಂದಿರುತ್ತೆ ಅವ್ರ ಲೆಟರ್, ಇಂಥ ರೋಡ್ ಅಭಿವೃದ್ಧಿ, ಇಂಥ ಸ್ಕೂಲ್ ಅಭಿವೃದ್ಧಿ, ಮತ್ತು ಆರೋಗ್ಯ ಮತ್ತು ಶಿಕ್ಷಣದಲ್ಲಿ, ಅದರಲ್ಲೂ ಆರೋಗ್ಯದಲ್ಲಿ ಅವರು ಡಾಕ್ಟರ್ ಆಗಿ ಈ ಜಿಲ್ಲೆಗೆ ಅನೇಕ ಕನಸುಗಳನ್ನು ಇಟ್ಕೊಂಡಿದ್ದಾರೆ. ಆರೋಗ್ಯ ದೃಷ್ಟಿಯಿಂದ ಅನೇಕ ಕನಸುಗಳನ್ನು ಇಟ್ಟಿದ್ದಾರೆ. ಆ ಕನಸುಗಳೆಲ್ಲ ಈ ಒಂದು ಎಲ್ಲ ನಿಮ್ಮೆಲ್ಲ ಹಿರಿಯರ ಒಂದು ಆಶೀರ್ವಾದದಿಂದ ಅದು ಏನಾದ್ರು ಯಶಸ್ಸಾದ್ರೆ ಬಹುಶಃ ಅವರು ನಿಮ್ಮ ಪಾಲಿನ ದೇವರಾಗ್ತಾರೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನ್ಸುತ್ತೆ. ಒಬ್ಬ ಶಾಸಕರು ಅತ್ಯಂತ ಕಾಳಜಿ ಉಂಟು ಪ್ರತಿದಿನ ಅಭಿವೃದ್ಧಿಯ ಒಂದು ಗಮನದ ಕಡೆ ಅವರು ಇದು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಕೂಡ ಜಿಲ್ಲಾಡಳಿತದ ಪರವಾಗಿ ಸರ್ ನಿಮ್ಮ ಜೊತೆಗಿರ್ತೀವಿ, ನಿಮ್ಮ ಭಾಗದ ಅಭಿವೃದ್ಧಿಗೆ ನಾವು ಸದಾ ಸಿದ್ಧವಾಗಿರ್ತೀವಿ ಅಂತ ಹೇಳ್ತಾ ಈ ಗುಡೇಕೋಟೆ ಉತ್ಸವ ಒಂದು ಉತ್ಸವವಾಗಿ ನಡೀತಾ ಇರಬೇಕು. ನಾನು ಹಿಂದೆ ಜಿಲ್ಲಾ ಪಂಚಾಯತ್ ಸಿಇಒ ಇದ್ದಾಗ ಅಲ್ಲಿ ಒನಕೆ ಓಬವ್ವನ ಉತ್ಸವ ಮಾಡಿದ್ವಿ ರಾಜ್ಯ ಮಟ್ಟದ್ದು. ಆಲ್ಮೋಸ್ಟ್ ಇಷ್ಟೇ ಜನ ಸೇರಿತ್ತು ರಾಜ್ಯ ಮಟ್ಟದ ಒನಕೆ ಓಬವ್ವ ಉತ್ಸವ. ಇವತ್ತಿಲ್ಲೇ ಗುಡೇಕೋಟೆ ಉತ್ಸವನೇ ಇವತ್ತು ನನಗೆ ಒನಕೆ ಓಬವ್ವನ ಉತ್ಸವ ರೀತಿ ಕಾಣಿಸ್ತಾ ಇದೆ. ಅದಕ್ಕೆ ನನಗೆ ಬಹಳ ಖುಷಿ ಆಗ್ತಾ ಇದೆ. ತಾವೆಲ್ಲ ಇದರಲ್ಲಿ ಭಾಗವಹಿಸಿದ್ರಿ. ನಿಮಗೆ ಗುಡೇಕೋಟೆ ಉತ್ಸವದ ಗುಂಗಿನ ಜೊತೆಗೆ ಮುಂದೆ ಬರ್ತಕ್ಕಂಥ ಸಾಂಸ್ಕೃತಿಕ ಚಟು ಏನ್ ನಡೆಯುತ್ತೆ ಅದ್ರ ಗುಂಗು ಬಹಳ ಇದೆ. ಹಾಗಾಗಿ ನಾವು ಹೆಚ್ಚಿನ ಸಮಯವನ್ನು ತಗೊಳ್ಳದೆ ತಾವೆಲ್ಲರೂ ಕೂಡ ಈ ರೀತಿಯ ಉತ್ಸವಗಳು ಏನಾಗ್ತಾ ಇದೆ ಅಂದ್ರೆ, ಇಲ್ಲಿರ್ತಕ್ಕಂಥ ಎಲ್ಲರೂ ಒಂದೇ ಸಮಾನತೆ ಮತ್ತು ಏಕತೆಯನ್ನು ಬಿಂಬಿಸ್ತವೆ. ಜಾತಿ ಪಥ ಮಂತವನ್ನು ಮೀರಿ ಏನು ನಾವು 75ನೇ ವರ್ಷದ ಸಂವಿಧಾನದನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಸಂವಿಧಾನದಲ್ಲಿ ಏನು ಹೇಳಿದರೆ ಎಲ್ಲರೂ ನಾವು ಒಂದೇ, ಯುನಿಟಿ ಅಂಡ್ ಯೂನಿಫಾರ್ಮಿಟಿ, ಆ ಸಮಾನತೆ ಮತ್ತು ಏಕತೆಯನ್ನ ಈ ರೀತಿಯ ಉತ್ಸವಗಳು ನಮ್ಮಲ್ಲಿ ತಂದುಕೊಡುತ್ತವೆ ಅಂತ ಹೇಳಲಿಕ್ಕೆ ಇದೇ ಸಾಕ್ಷಿ ಆಗ್ತಾ ಇದೆ. ಇಲ್ಲಿ ಎಲ್ಲ ಜನರು ಭಾಗವಹಿಸಿ ಈ ಒಂದು ಉತ್ಸವದ ಅಂಗವಾಗಿ ತಾವೆಲ್ಲರೂ ತಾವು ಭಾಗವಾಗಿ ಅದನ್ನು ಅನುಭವಿಸಿದ್ದೀರಿ. ಈ ರೀತಿಯ ಉತ್ಸವಗಳು ಹಾಗೆ ನಡೀತಾ ಇರಲಿ. ತಮ್ಮ ಕ್ಷೇತ್ರದಲ್ಲಿ ಅನೇಕ ಉತ್ಸವಗಳು ನಡೆದು ಜನರಲ್ಲಿ ಸಾಮರಸ್ಯ, ಕೋಮು ಸೌಹಾರ್ದತೆ ಮೂಡಿ ಎಲ್ಲ ಸ್ಥಳೀಯ ಕಲೆಗಳಿಗೆ ಪ್ರೋತ್ಸಾಹ ನೀಡಲಿ ಅಂತ ಹೇಳ್ತಾ, ತಮ್ಮೆಲ್ಲರ ಕೋರಿಕೆಯಂತೆ ಮತ್ತು ಮಾನ್ಯ ಶಾಸಕರ ಸಲಹೆಯಂತೆ ಜಿಲ್ಲಾಡಳಿತ ಮತ್ತು ನಮ್ಮ ತಾಲೂಕು ಆಡಳಿತ ಕೆಲಸ ಮಾಡುತ್ತೆ ಅಂತ ಹೇಳ್ತಾ, ತಾವೆಲ್ಲರೂ ಈ ಉತ್ಸವವನ್ನು ಅನುಭವಿಸಬೇಕು ಅಂತ ಹೇಳ್ತಾ ನಾನು ಕೇಳ್ತಾ ನನ್ನ.